ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ರುಚಿಯಾದ ಎರಡು ರೀತಿಯ ಇಡ್ಲಿ ರೆಸಿಪಿಗಳನ್ನು ಮಾಡಿ ತೋರಿಸ್ತಾ ಇದ್ದೇನೆ. ವಿಡಿಯೋವನ್ನು ಕೊನೆಯ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಚಾನಲಿಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈಗ ರೆಸಿಪಿ ನೋಡುವ. ಈಗ ಒಂದು ಪಾತ್ರೆಯಲ್ಲಿ 2 ಕಪ್ ಆಗುವಷ್ಟು ರೇಷನ್ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅಕ್ಕಿ ಯಾವುದು ಹಾಕಿದರೂ ಆಗ್ತದೆ, ದೋಸೆ ಅಕ್ಕಿ ಹಾಕಿದರೂ ಆಗ್ತದೆ. ಅದಕ್ಕೆ ಒಂದು 1/4 ಕಪ್ ಆಗುವಷ್ಟು ಸಬ್ಬಕ್ಕಿಯನ್ನು ಹಾಕಿದ್ದೇನೆ. ಈಗ ಸಬ್ಬಕ್ಕಿ ಮತ್ತು ಅಕ್ಕಿಯನ್ನು ಚೆನ್ನಾಗಿ 2-3 ಸಲ ತೊಳೆದು ನೀರು ಹಾಕಿ ನೆನಿಲಿಕ್ಕೆ ಇಡಬೇಕು. ಒಂದು 3ರಿಂದ 4 ಗಂಟೆಯಾದರೂ ನೆನಿಬೇಕು. ಈಗ ಇನ್ನೊಂದು ಪಾತ್ರೆಯಲ್ಲಿ ಅರ್ಧ ಕಪ್ ಉದ್ದಿನಬೇಳೆಯನ್ನು ಹಾಕಿ ಚೆನ್ನಾಗಿ ಒಂದು 2-3 ಸಲ ತೊಳೆದು ನೆನೆಸಲಿಕ್ಕೆ ಇಡಬೇಕು. ಉದ್ದಿನಬೇಳೆಯನ್ನು ಕೂಡ ಒಂದು 4 ಗಂಟೆ ನೆನೆಸಬೇಕು. ಈಗ 4 ಗಂಟೆ ಆದಮೇಲೆ ಉದ್ದಿನಬೇಳೆ ಮತ್ತು ಅಕ್ಕಿ ಎಲ್ಲ ಚೆನ್ನಾಗಿ ನೆನೆದಿದೆ. ಮೊದಲಿಗೆ ಈಗ ಉದ್ದಿನಬೇಳೆ ರುಬ್ಬಿಕೊಳ್ಬೇಕು. ಒಂದು ಮಿಕ್ಸಿ ಜಾರಿಗೆ ನೆನೆಸಿದ ಉದ್ದಿನಬೇಳೆಯನ್ನು ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಬೇಕು. ತುಂಬ ನಯವಾಗಿ ರುಬ್ಬಿದರೆ ಇಡ್ಲಿ ಕೂಡ ಚೆನ್ನಾಗಿ ಆಗ್ತದೆ. ಈಗ ನಾನು ರುಬ್ಬಿ ತಂದಿದ್ದೇನೆ ನೋಡಿ, ಎಷ್ಟು ನಯವಾಗಿ ರುಬ್ಬಿದ್ದೇನೆ ನೋಡಿ. ಈಗ ಇದನ್ನೊಂದು ಪಾತ್ರೆಯಲ್ಲಿ ತೆಗೆಯುವ. ಈಗ ಅಕ್ಕಿ ಮತ್ತು ಸಬ್ಬಕ್ಕಿಯನ್ನು ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಬಬೇಕು. ತರಿತರಿ ಅಂದರೆ ಸ್ವಲ್ಪ ರವಾದ ಟೈಪ್ ಇರಬೇಕು. ಅಕ್ಕಿ ಮತ್ತು ಸಬ್ಬಕ್ಕಿಯನ್ನು ರುಬ್ಬಿದ ಹಿಟ್ಟು ಸ್ವಲ್ಪ ರವಾದ ಟೈಪ್ ಇರಬೇಕು, ಜಾಸ್ತಿ ನಯವಾಗಿ ರುಬ್ಬಬಾರ್ದು. ಈಗ ನಾನು ರುಬ್ಬಿ ತಂದಿದ್ದೇನೆ, ಈ ಥರ ರವಾದ ಟೈಪ್ ಇರಬೇಕು ನೋಡಿ. ಈಗ ಇದನ್ನು ಅದೇ ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕಿ ಕೂಡ ನಾನು ಮಿಕ್ಸ್ ಮಾಡಿ ಇಡ್ತಾ ಇದ್ದೇನೆ. ಉಪ್ಪು ಮರುದಿವಸ ಬೆಳಿಗ್ಗೆ ಹಾಕಿದರೂ ಆಗ್ತದೆ. ಉಪ್ಪು ರಾತ್ರಿನೇ ಹಾಕಿಟ್ಟು ಮಿಕ್ಸ್ ಮಾಡಿ ಇಟ್ಟರೆ ಚೆನ್ನಾಗಿ ಹುದುಗಿ ಬರ್ತದೆ. ಕೆಲವೊಂದು ಸಾರಿ ಮಳೆಗಾಲದಲ್ಲಿ ಎಲ್ಲ ಹಿಟ್ಟು ಜಾಸ್ತಿ ಬೇಗ ಉಬ್ಬುದಿಲ್ಲ ನೋಡಿ, ಅದಕ್ಕಾಗಿ ಉಪ್ಪು ಹಾಕಿಡೋದ್ರಿಂದ ಅದು ಚೆನ್ನಾಗಿ ಉಬ್ಬುತ್ತದೆ. ಈಗ ನಾನು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಕೈಯಲ್ಲೇ ಮಿಕ್ಸ್ ಮಾಡಬೇಕು, ಹಾಗಿದ್ರೆ ಹಿಟ್ಟು ಚೆನ್ನಾಗಿ ಹುದುಗಿ ಬರ್ತದೆ. ಈಗ ಮರುದಿವಸ ಬೆಳಿಗ್ಗೆ ಹಿಟ್ಟು ಚೆನ್ನಾಗಿ ಉಬ್ಬಿರ್ತದೆ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಉಪ್ಪು ರಾತ್ರಿಯೇ ಹಾಕಿಟ್ಟ ಕಾರಣ ಮರುದಿವಸ ಹಾಕುವ ಅವಶ್ಯಕತೆ ಇರುವುದಿಲ್ಲ. ಉಪ್ಪು ತಾಗದಿದ್ರೆ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈಗ ಇಡ್ಲಿ ಪ್ಲೇಟಿಗೆ ಎಣ್ಣೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ. ಈಗ ಇಡ್ಲಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಇಡ್ಲಿ ಪಾತ್ರೆಯಲ್ಲಿ ಮೊದಲೇ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇಡ್ಲಿ ಪ್ಲೇಟನ್ನು ಇಡ್ಲಿ ಪಾತ್ರೆಯೊಳಗೆ ಇಟ್ಟು ಒಂದು 10ರಿಂದ 15 ನಿಮಿಷ ಬೇಯಿಸಿದರೆ ರುಚಿಯಾದ ರೇಷನ್ ಅಕ್ಕಿಯ ಮಲ್ಲಿಗೆ ಥರ ಇರುವಂತಹ ಇಡ್ಲಿ ರೆಡಿ ಆಗ್ತದೆ. ತುಂಬಾ ಮೃದುವಾಗಿ ಆಗ್ತದೆ. ಇಡ್ಲಿ ಈಗ ರೆಡಿಯಾಗಿದೆ. ಅಕ್ಕಿ ರವೆಯಿಂದ ಮಾಡಿದ ಇಡ್ಲಿ ಥರನೇ ಆಗಿದೆ. ತುಂಬಾ ಮೃದುವಾಗಿ ಕೂಡ ಆಗಿದೆ. ಯಾವುದೇ ಸೋಡಾ ಹಿಟ್ಟು ಎಲ್ಲ ಹಾಕಲಿಲ್ಲ ನೋಡಿ. ಹಿಟ್ಟು ಚೆನ್ನಾಗಿ ಹುದುಗಿದ್ರೆ ಇಡ್ಲಿ ಕೂಡ ತುಂಬಾ ಸಾಫ್ಟಾಗಿ ಆಗ್ತದೆ. ಈಗ ಒಂದು ಇಡ್ಲಿಯನ್ನು ಕಟ್ ಮಾಡಿ ತೋರಿಸ್ತೇನೆ. ಅಕ್ಕಿ ರವೆ ಹಾಕಿ ಮಾಡಿದ ಇಡ್ಲಿಯ ಥರನೇ ಆಗಿದೆ. ತುಂಬಾ ಮೃದುವಾಗಿ ಕೂಡ ಆಗಿದೆ. ರೇಷನ್ ಅಕ್ಕಿಯಿಂದ ಕೂಡ ಒಳ್ಳೆಯ ಮೃದುವಾದ ರುಚಿಯಾದ ಇಡ್ಲಿ ಮಾಡ್ಬೋದು ನೋಡಿ. ನೀವು ಕೂಡ ಈ ಥರದ ಇಡ್ಲಿಯನ್ನು ಒಂದು ಸಾರಿ ಮಾಡಿ ನೋಡಿ. ತುಂಬಾ ಮೃದುವಾಗಿ ತುಂಬಾ ರುಚಿಯಾಗಿ ಆಗ್ತದೆ. ಈಗ ಇನ್ನೊಂದು ಇಡ್ಲಿ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿ 1 ಕಪ್ ಆಗುವಷ್ಟು ಸಬ್ಬಕ್ಕಿಯನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ನೆನೆಸಿಡಬೇಕು. 1 ಅಥವಾ 2 ಗಂಟೆ ನೆನೆಸಿದ್ರೂ ಆಗ್ತದೆ, ಅಥವಾ ಮುಂಚಿನ ದಿವಸ ರಾತ್ರಿ ನೀವು ನೆನೆಸಿಟ್ರೂ ಆಗ್ತದೆ. ಈಗ ನಾನು ಇದನ್ನು ನೆನೆಸಿಟ್ಟಿದ್ದೇನೆ. 1 ಕಪ್ ಸಬ್ಬಕ್ಕಿ ನೆನೆಯುವಾಗ 2 ಕಪ್ ಆಗ್ತದೆ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟಿದ್ದೇನೆ. ಅದರಲ್ಲಿ 4 ಚಮಚ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಅದಕ್ಕೆ 1 ಚಮಚ ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಸಿಡಿದ ಮೇಲೆ 2 ಚಮಚ ಆಗುವಷ್ಟು ಕಡಲೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕಿಂತ ಜಾಸ್ತಿ ಬೇಕಿದ್ರೂ ಕಡಲೆಬೇಳೆ ಹಾಕ್ಕೊಳ್ಬೋದು. ಈಗ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಹುರಿಬೇಕು. ಈ ಇಡ್ಲಿ ಇನ್ಸ್ಟೆಂಟ್ ಆಗಿ ಮಾಡೋದು. ಒಂದು 10-15 ನಿಮಿಷದೊಳಗೆ ನೀವು ಈ ಇಡ್ಲಿಯನ್ನು ರೆಡಿ ಮಾಡ್ಬೋದು. ಈಗ ನಾನು ಕಡಲೆಬೇಳೆಯನ್ನು ಚೆನ್ನಾಗಿ ಹುರಿದುಕೊಂಡಿದ್ದೇನೆ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ. ಈಗ ಇದಕ್ಕೆ 2 ಕಪ್ ಆಗುವಷ್ಟು ಉಪ್ಪಿಟ್ಟು ರವೆಯನ್ನು ಹಾಕೊಳ್ತಾ ಇದ್ದೇನೆ. ಸಣ್ಣ ಉಪ್ಪಿಟ್ಟು ರವೆ ಇರ್ತದೆ ನೋಡಿ, ಅದನ್ನು ಹಾಕೊಳ್ತಾ ಇದ್ದೇನೆ. ಈ ಇಡ್ಲಿಯನ್ನು ನೀವು ಉಪವಾಸಕ್ಕೆ ಬೇಕಿದ್ರೂ ಮಾಡಿಕೊಳ್ಬೋದು. ಉಪ್ಪಿಟ್ಟು ರವೆಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಬೇಕು. ಒಂದು 5 ನಿಮಿಷ ಹುರಿದ್ರೆ ಸಾಕು. ರವೆ ತುಂಬಾ ಪರಿಮಳ ಬರಲಿಕ್ಕೆ ಶುರು ಆಗ್ತದೆ, ಮತ್ತು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತದೆ. ಅಷ್ಟೊತ್ತು ಹುರಿದಾದ್ಮೇಲೆ ಗ್ಯಾಸ್ ಆಫ್ ಮಾಡಬೇಕು. ಈಗ ರವವನ್ನು ಚೆನ್ನಾಗಿ ಹುರಿದುಕೊಂಡಿದ್ದೇನೆ. ಚೆನ್ನಾಗಿ ಪರಿಮಳ ಬರ್ತಾ ಉಂಟು. ಇದಕ್ಕೆ ಸ್ವಲ್ಪ ಒಣ ದ್ರಾಕ್ಷಿ ಮತ್ತು ಸ್ವಲ್ಪ ಗೋಡಂಬಿಯನ್ನು ಹಾಕ್ಕೊಳ್ಬೇಕು. ಇಡ್ಲಿಗೆ ರುಚಿ ಚೆನ್ನಾಗಿರ್ತದೆ, ಮತ್ತು ಮಕ್ಕಳು ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ ನೋಡಿ. ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹಾಕಿ ಸ್ವಲ್ಪ ಹೊತ್ತು ಮಗುಚಿ ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಈಗ ಇದನ್ನು ತಣಿಲಿಕ್ಕೆ ಬಿಡಬೇಕು. ಇದು ತಣಿದ ಮೇಲೆ ಇಡ್ಲಿ ಮಾಡಬೇಕು. ಈಗ ಒಂದು ಮಿಕ್ಸಿಂಗ್ ಬೌಲಲ್ಲಿ ನೆನೆಸಿಟ್ಟಂತಹ ಸಬ್ಬಕ್ಕಿಯನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಈಗ 2 ಕಪ್ ಆಗುವಷ್ಟು ಹುರಿದಂತಹ ಉಪ್ಪಿಟ್ಟು ರವೆಯನ್ನು ಹಾಕ್ಕೊಳ್ಬೇಕು. ತಾಜಾ ಹಸಿರು ಬಟಾಣಿ ಇದ್ದರೆ ಅದನ್ನು ಕೂಡ ಇದರ ಜೊತೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಮಾಡಿದರೆ ಅದು ಕೂಡ ತುಂಬಾ ರುಚಿಯಾಗಿ ಆಗ್ತದೆ.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಮತ್ತು ಇದನ್ನು ಮೊಸರಲ್ಲಿ ಕಲಸಬೇಕಾಗ್ತದೆ. ನಾನೀಗ ಮೊದಲಿಗೆ 1 ಕಪ್ಪು ಮೊಸರು ಹಾಕಿ ಕಲಸಿಕೊಳ್ತೇನೆ. ಜಾಸ್ತಿ ತೆಳ್ಳಗೆ ಮಾಡುವ ಹಾಗಿಲ್ಲ, ಅದಕ್ಕಾಗಿ ಮೊದಲು 1 ಕಪ್ ಮೊಸರು ಹಾಕ್ಕೊಂಡು ಕಲಸಿ ನೋಡಬೇಕು. ಆಮೇಲೆ ಮತ್ತೆ ಬೇಕಿದ್ರೆ ಮತ್ತೆ ಮೊಸರು ಅಥವಾ ನೀರು ಹಾಕ್ಕೊಂಡು ಕಲಸ್ಬೋದು. ಈಗ ನಾನು 1 ಕಪ್ ಮೊಸರು ಹಾಕಿ ಒಂದು ಸಾರಿ ಕಲಸಿಕೊಂಡಿದ್ದೇನೆ. ಈಗ ವಾಪಸ್ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ಮತ್ತು 1 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕಲಸುವಾಗ ಸ್ವಲ್ಪ ಸ್ವಲ್ಪವೇ ಮೊಸರು ಹಾಕಿ ಕಲಸಿಕೊಳ್ಬೇಕಾಗ್ತದೆ. ಒಂದೇ ಸಾರಿ ಮೊಸರು ಹಾಕಿದರೆ ಸ್ವಲ್ಪ ತೆಳ್ಳಗಾದರೆ ಇಡ್ಲಿ ಅಷ್ಟು ಸರಿಯಾಗಿ ಬರಲಿಕ್ಕಿಲ್ಲ. ಅದಕ್ಕಾಗಿ ಈಗ ನಾನು 1.5 ಕಪ್ ಆಗುವಷ್ಟು ಮೊಸರನ್ನು ಹಾಕಿದ್ದೇನೆ. ಹಾಗೆ 1 ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ಈ ಥರ ಇರಬೇಕು ನೋಡಿ, ಹಿಟ್ಟು ಸ್ವಲ್ಪ ಗಟ್ಟಿನೇ ಇದೆ. ಈಗ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಸೋಡಾವನ್ನು ಹಾಕ್ಕೊಳ್ಬೇಕು. ಸೋಡಾ ಅಥವಾ ಈನೋ ಪೌಡರ್ ಹಾಕಿದ್ರೂ ಆಗ್ತದೆ. ಸೋಡಾ ಹಿಟ್ಟಿಗೆ 1 ಚಮಚ ಆಗುವಷ್ಟು ನೀರನ್ನು ಹಾಕಿದರೆ ಅದು ಚೆನ್ನಾಗಿ ಕರಗ್ತದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆ ಕೂಡಲೇ ಇಡ್ಲಿ ಮಾಡ್ಕೊಳ್ಬೇಕು. ಮೊಸರು ಹಾಕಿ ಮಿಕ್ಸ್ ಮಾಡಿದ ಕೂಡಲೇ ಇಡ್ಲಿ ಮಾಡಿದರೆ ರವೆ ಚೆನ್ನಾಗಿ ಅರಳಿ ಇಡ್ಲಿ ಕೂಡ ಸಾಫ್ಟಾಗಿ ಚೆನ್ನಾಗಿ ಆಗ್ತದೆ. ಈಗ ಹಿಟ್ಟು ಚೆನ್ನಾಗಿ ಕಲಸಿ ಆಯಿತು. ಈಗ ಇಡ್ಲಿ ಪ್ಲೇಟಿಗೆ ಎಣ್ಣೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ. ಹಾಗೆ ಎಣ್ಣೆ ಹಚ್ಚಿ ಆದಮೇಲೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಇಡ್ಲಿ ಪಾತ್ರೆಯಲ್ಲಿ ಮೊದಲೇ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೀರು ಚೆನ್ನಾಗಿ ಕುದಿದ ಮೇಲೆ ಇಡ್ಲಿ ಪ್ಲೇಟನ್ನು ಇಟ್ಟು ಒಂದು 10 ನಿಮಿಷ ಬೇಯಿಸಿಕೊಂಡ್ರೆ ಸಾಕಾಗ್ತದೆ. ಸಬ್ಬಕ್ಕಿ ರವೆ ಇಡ್ಲಿ ರೆಡಿ ಆಗ್ತದೆ. ಈಗ ಒಂದು ಮುಚ್ಚಳ ಮುಚ್ಚಿಟ್ಟು ಇದನ್ನು ಬೇಯಲಿಕ್ಕೆ ಇಡುವ. ಈಗ 10 ನಿಮಿಷ ಆದಮೇಲೆ ಇಡ್ಲಿ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಇಡ್ಲಿಯನ್ನು ತೆಗೆಯುವ. ನೋಡಿ, ಎಷ್ಟು ಸುಲಭವಾಗಿ ಇಡ್ಲಿ ತೆಗಿಲಿಕ್ಕೂ ಕೂಡ ಬರ್ತದೆ. ತುಂಬ ಮೃದುವಾಗಿ ತುಂಬ ರುಚಿಯಾಗಿ ಆಗ್ತದೆ. ಈಗ ಒಂದು ಇಡ್ಲಿಯನ್ನು ನಾನು ತುಂಡು ಮಾಡಿ ತೋರಿಸ್ತೇನೆ ನೋಡಿ. ರವೆ ಎಷ್ಟು ಚೆನ್ನಾಗಿ ಅರಳಿ ಇಡ್ಲಿ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಅಷ್ಟೇ ರುಚಿ ಕೂಡ ಆಗಿದೆ. ಈ ಎರಡು ಇಡ್ಲಿ ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲನ್ನು ಮೊದಲ ಬಾರಿಗೆ ನೋಡುವವರು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.